ಹ್ಞೂ ತಾತ ತಾತ, ಹಾಂ ತಾತನ ತಕೋಗು. ಊಟ ಮಾಡಿದೆ ಬಸಣ್ಣ ಮಾಮ, ಬಾ ಉಣ್ಣು ಬಾ.
ಏ ಬ್ಯಾಡಮ್ಮ, ಈಗ ನಾನು ಹುಂಚೆ ಈರುಳ್ಳಿ ಸೊಪ್ಪು ಮುದ್ದೆ ಉಂಡು ಬಂದೆ. ಗಗನ ಮಾಡಿತ್ತು, ಚೆನ್ನಾಗಿ ಮಾಡಿತ್ತು ಕಣಮ್ಮ. ಒಂದು ಈಟು ಉಪ್ಪು ಕಮ್ಮಿ ಇತ್ತು, ಒಂದು ಈಟು ಖಾರ ಆದಂಗಾಗಿತ್ತು. ಪರವಾಗಿಲ್ಲ ಸಾಕು, ಅಟ್ರ ಮಟ್ಟಿಗೆ ಮಾಡಿ. ನಾನು ಅದಕ್ಕೇನೆ ಏ ಬೋಲ್ ಚೆನ್ನಾಗೈತೆ ಅಂತ ಹೇಳ್ದೆ. ಹೆಂಗ ಮಾಡೈತೆ ಅಂತ ಹೇಳಿ, ಯಾಕೆ ಸುಮ್ಮನೆ ಯಾಕೆ ಹಂಗೆ ಹೇಳೋಣ ಅಂತ ಹೇಳಿ, ಏ ಬೋಲ್ ಚೆನ್ನಾಗೈತೆ ಸಾರು ಮಾತ್ರ ಸೂಪರಾಗೈತಿ ಅಂತ ಹೇಳ್ದೆ. ಏ ಚೆನ್ನಾಗಿ ಮಾಡಿತ್ತು, ಪರವಾಗಿಲ್ಲ, ಅಟ್ರ ಮಟ್ಟಿಗೆ ಮಾಡೀರಿ ಸಾಕು. ಇವಳು ಬಂದಾಗ ಇವಳಿಗೆ ಹಂಗೂ ಮಾಡಕ್ಕೆ ಬರ್ತಿರ್ಲಿಲ್ಲ ಕಣಮ್ಮ ನಮ್ಮ ಸೌಡಿಗೆ. ಹ್ಞೂ ಏ ಸಾರು ತೆಗಿ, ನೀರು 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 ಮಾಡಿ ಕಾಳು ಎಂಥ ಚೆನ್ನಾಗಿ ಮಾಡೈತಿ. ನೀನು ಎಲ್ಲನ ಜೋಡಿಸ್ಕೊಟ್ಟಿದ್ದೇನಮ್ಮ ಅಲ್ಲಿ?
ಇಲ್ಲ ಬಸಣ್ಣ ಮಾಮ, ಬೆಳಗ್ಗೆ ಬಂದಿದ್ಲು. ಅದಕ್ಕೇನೆ ಏನು ಸಾರು ಮಾಡ್ತೀಯಮ್ಮ ಅಂದೆ. ಅಪ್ಪ ಯಾವ ಹುಂಚೆ ಸಿಗ್ರು ತಂದೈತೆ ಅಂದ್ಲು. ಅದಕ್ಕೇನೆ ಅದನ್ನೇ ಮಾಡಮ್ಮ ಅತ್ತ ಹುಂಚೆ ಸಿಗ್ರೇನೆ ಅಂತಂದೆ. ಅದಕ್ಕೆ ತಿಂಡಿ ಮಾಡ್ತೀನಿ ಅಂದ್ಲು. ತಿಂಡಿ ಏನು ಮಾಡಬೇಡ, ಬಸಣ್ಣ ಮಾಮ್ಗೆ ಮುದ್ದೆ ಬೇಕು, ಮುದ್ದೆ ಮಾಡು, ತೀರಾ ಬೈನಾಗ ಯಾತನ ಮಾಡಿ ಮಂತಿ ಅಂದೆ. ಅದಕ್ಕೇನೆ ಹ್ಞೂ ಸರಿ ಆಯ್ತು, ಸೊಪ್ಪು ಅದು ಒಣಗುತ್ತೆ ಅದನ್ನೇ ಮಾಡ್ತೀನಿ ಅಂತ ಹೇಳಿ ಹೋದ್ಲು. ನಮ್ಮನೆ ಒಂದು ಸೊಪ್ಪು ಮೆಂತ್ಯ ಸೊಪ್ಪು ಬೇರೆ ಇತ್ತು ಒಂದು ಸಿವುಡು, ಅದನ್ನು ಕೊಟ್ಟೆ. ಅದನ್ನ ಅದನ್ನ ಇಕ್ಕಿ ಮಾಡಿಬಿಟ್ಟವಳು. ಚೆನ್ನಾಗಿತ್ತೇನಲ್ವೇ? ಹ್ಞೂ ನಾನು ಹೇಳ್ಕೊಟ್ಟೆ. ಎರಡು ಬದನೆಕಾಯಿ, ಎರಡೆರಡು ಟಮಾಟೆ ಹಣ್ಣು, ಒಂದು ದಪ್ಪಂದಾದರೆ ಒಂದು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಒಂದಿಷ್ಟು ಸಾಂಬಾರು ಪೌಡ್ರಿ ಎಲ್ಲ ಒಂದ್ರ ಕಚ್ಕೊಂಡು ಎಲ್ಲ ತೊಳ್ಕೊಂಡು ನೀಟಾಗಿ ಹಚ್ಕೆ. ಆಮೇಲೆ ನೀರು ಕಾಸಿ ಬೇಳೆ ಬೆಂದಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಬೇಳೆನೂ ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡು ಅದನ್ನೆಲ್ಲ ಹಾಕು, ಅದನ್ನೆಲ್ಲ ಹಾಕಿ ಬೇಯಿಸ್ಕೊಬಿಟ್ಟು ಚೆನ್ನಾಗಿ ಮಸ್ತ್ ಬಿಡು ಅಂತ ಹೇಳಿದ್ದೆ. ಮಾಡಿದಾಳೆ, ಚೆನ್ನಾಗಿತ್ತೇನೋ. ನಾನು ಬರಲೇ ಇಲ್ಲ, ಈ ಹುಡುಗರು ಕೈ ಬಿಡಲೇ ಇಲ್ಲ ಹೋಗತ್ತ. ಹ್ಞೂ ಆವಾಗಿಂದ ನಾನು ಇಬ್ಬರು ಕರ್ಕೊಂಬರಕ್ಕಾಗಲಿಲ್ಲ, ಅಕ್ಕಿ ಬಿಡತ್ತಂತ ಇಲ್ಲೇ ಉಳ್ಕಂಡೆ. ಮಾಡಿದ್ಲೋ ಹೆಂಗೋ ಮಾಡಿದ್ಲೋ ಹೆಂಗೋ ಅನ್ಕಂಡೆ. ನಾನು ಸಾರನ ತಗೊಂಡೋಗ್ಲಿಲ್ಲ, ನಮ್ಮ ಮನೆಯಾಗೆ ಕಡಲೆಕಾಳು ಬಟಾಣಿ ಹುಳಿ ಮಾಡಿದ್ದೆ, ತಗೊಂಡೋಗ್ಲಿಲ್ಲ ಅಂತ ಅನ್ಕಂಡೆ.
ಏ ಪರವಾಗಿಲ್ಲ ಸಾಕು ಹಂಗೆ ಮಾಡಿರಿ. ನನಗೇನು ಇಪ್ಪಟ್ಟು ಅವಳು ಬೋರ್ದಿದ್ರು ನಡೀತೈತೆ ಕಣಮ್ಮ. ಅವಳನ್ನೇ ನಮ್ಮ ಮನೆ ಬಾಗ್ಲಿಗೆ ಬಿಡಿಸಮ್ಮಲ್ಲ ಇನ್ಮೇಲಿಂದ. ಹ್ಞೂ ಲಂಬಡಿ ಸ್ಯಾಂದ ಕೈ ಅನ್ಬೇಕು. ನನಗೆ ಮುದ್ದೆದೊಂದು ಚಿಂತೆ ಆಗಿತ್ತು ಕಣಮ್ಮ. ಇನ್ನು ಬಿಡಿಸಿ ಆಮೇಲೆ ಬಿಡು ಸಾಕಿನ್ನು ನಮ್ಮ ಅಮ್ಮನ ಅಡುಗೆ ಮಾಡಂಗೆ ಆತ. ಏನಿಲ್ಲ, ನಾನೇನು ಅವಳು ನಿಪ್ಪಟ್ಟು ನಮ್ಮ ಮನೆ ಅಂಗಳನೂ ತುಳಸಲ್ಲ, ನಡಿ ಹಸಿಕೆ ಅಂತೀನಿ. ಬಂದರು ಬೇರೆ ಮನೆ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ಬೇಕು ಲಂಬಡಿ. ಹ್ಞೂ ಬಿಡತ್ತ ಏನೋ ಹುಡುಗರು ನೋಡ್ಕೊಂಡಿರ್ತಾಳೆ, ಕೂಲಿ ಹೋಗೋದು ಬೇಡ ಏನು ಬೇಡ ಅಂತ ತಂದು ಹಾಕ್ಕೊಂಡು ಮಾಡ್ಕೊಂಡು ಇದ್ವಲ್ಲ. ಅದಕ್ಕೆ ಅವಳಿಗೆ ಜಂಬ್ ಬಂದ್ಬಿಟ್ಟು, ಹ್ಞೂ ಜಂಬ್ ಬಂದ್ಬಿಡ್ತು. ಅದಕ್ಕೇನೆ ತಡಿ, ಹ್ಞೂ ಅವಳಿಗೆ ಇದ್ದಾವೆ. ಹ್ಞೂ ನಾನೇನು ತಿರ್ಗಾ ಅಲ್ಲೆಲ್ಲೆಲ್ಲೋ ಬಿಡಿಸಿ ಮಲ್ಕಣಮ್ಮ, ಸಾಕು ನಮ್ಮ ಅಮ್ಮನ ಅಡುಗೆ ಮಾಡಂಗಾತಲ್ಲ. ಅಡುಗೆ ಮಾಡಿದ್ಕೆ ಇವತ್ತು ನನಗೆ ಬೋಲ್ ಖುಷಿ ಆಗ್ಬಿಟ್ಟೈತೆ. ನಮ್ಮ ಅಮ್ಮನ ಮಾಡಿಕ್ಕಿದ್ಕೆ ನನ್ನ ಮಗಳು ಇವತ್ತು ಮುದ್ದೆ ಮಾಡಿ ಹುಂಚೆ ಗುಳ್ಸಪ್ ಮಾಡಿ ಕಿತ್ಬಿಟ್ಕೆ ನನಗಂತೂ ಏ ಬಿಡು, ಹ್ಞೂ ಭಾಳ ಖುಷಿಯಾಗ್ಬಿಡ್ತು.
ಅದಕ್ಕೆ ನಾನು ಹೇಳಲಿಲ್ವೇ, ಅವಳೇ ಮಾಡ್ತಾಳೆ ಸುಮ್ಮನಿರು ಬಸಣ್ಣಮ್ಮ, ನೀನೇನು ಚಿಂತೆ ಮಾಡಬೇಡ ಅಡುಗೆ ಅದು ಊಟದ್ದು. ಮುದ್ದೆ ಹೆಂಗೆ ಮಾಡ್ತಾಳೆ? ಹಾಂ ನಮ್ಮನೆ ಒಂದಿನ ಅವತ್ತು ನಾನು ಮುದ್ದೆ ಕಟ್ತಿದ್ದೆ. ಹ್ಞೂ ಬಂದು ನಾನು ತರಕಾರಿ ಹೆಚ್ಕೊಂಡು ಕುತ್ಕೊಂಡಿದ್ದೆ. ಅವಾಗ ಬಂದು ಅವಳೇ ಹಿಟ್ಟು ಹಾಕಿ ಮುದ್ದೆ ಮಾಡಿದ್ಲು. ಎಷ್ಟು ಚೆನ್ನಾಗಿ ಹಿಟ್ಟಂತಾಳೆ ಮುದ್ದೆ. ಹ್ಞೂ ಒಂದು ಗಂಟು ಬಿದ್ದಿರಲಿಲ್ಲ. ನಾನಿನ್ನ ಒಂದೊಂದು ಗಂಟು ಬೀಳಿಸ್ತೀನಿ. ಎಷ್ಟು ಚೆನ್ನಾಗಿ ಮಾಡಿದ್ಲ ಅವಳು. ಹ್ಞೂ ಹ್ಞೂ ಮುದ್ದೆನ ಚೆನ್ನಾಗಿ ಮಾಡೋದು ಕಲ್ತಾಳೆ. ಹ್ಞೂ ಮುದ್ದೆ ಚೆನ್ನಾಗಿ ಮಾಡ್ತಾಳೆ ಬಸಣ್ಣಮ್ಮ.
ಹ್ಞೂ ಕಣಮ್ಮ, ನಾನು ಹಂಗೆ ಅನ್ಕಂಡೆ. ಅವಳು ಮಾಡಿದರೆ ಮುದ್ದೆ ಪಿಸ್ಕುಟ್ಟದು. ಹ್ಞೂ ನಮ್ಮ ಚೌಡಿ ಮಾಡಿದರೆ ಮುದ್ದೆನ ಏತ್ತಾಗಿ ಉಂಬಕ್ಕೆ ಸರ್ ಬತ್ತಿರಲಿಲ್ಲ. ನಾನು ದಿನ ಮುದ್ದೆ ಮಾಡೋದು ಹಿಂಗೆ ಮಾಡೋದು ಅಂತ ದಿನ ಬೊಯ್ತಿದ್ದೆ. ಏನು ಮಾಡ್ತೀಯ ಬಿಡತ್ತಾ ವಿಧಿ ಇಲ್ಲದ ಕುಂತಿದ್ದೆ. ಏ ಬೋಲ್ ಚೆನ್ನಾಗಿ ಮಾಡಿದ್ದು, ಗ್ವಾಡಿಗೆ ಅಸ್ತಿ ಹಿಂದಕ್ಕೆ ಬರಂಗಿದ್ವು ಕಣಮ್ಮ. ಮುದ್ದೆ ಹೆಂಗೆ ಎಂತ ಚೆನ್ನಾಗಿ ಮಾಡಿತ್ತು ಅಂತಲೇನಿ. ಏ ಬಿಡು, ಬೋಲ್ ಚೆನ್ನಾಗಿ ಮಾಡಿತ್ತು. ಎಂತ ಚೆನ್ನಾಗಂತ ತಾತ ಅಂತ ಯಾತನ ಕೊಡ್ಸಾನಂದ್ರೆ ನೀನು ಯಾತ ತಿನ್ಸಲ್ಲ ತಿನ್ಸಲ್ಲ ಅಂತೀಯಮ್ಮ. ಹ್ಞೂ ಯಾತನ ಕರ್ಕೊಂಡೋಗಿ ಯಾತನ ಎರಡು ಕುರ್ಕುರಿ ಪಟ್ನಾನ ಯಾತನ ಕೊಡಿಸ್ಕೊಂಬತ್ತಿದ್ದಿ. ಬರಮ್ಮ ಹೋಗೋಣ ಬಾ, ಹೋಗೋಣ ಇಬ್ಬರನ್ನು ಕರ್ಕೊಂಡು ಹೋಗಲ್ಲ, ಯಾರನ್ನ ಒಬ್ರನ್ನ ಕರ್ಕೊಂಡು ಹೋಗ್ತೀನಿ.
ಏ ಬೇಡ ಸುಮ್ಕಿರು, ಯಾಕೆ ಕುರ್ಕುರೆ ಬೇಡ, ಯಾತ ಬೇಡ. ಈಗಿನ ಉಂಡವ್ರೆ ಯಾತನ ಹಣ್ಣ ಪಣ್ಣ ಬತ್ತಾವಲ್ಲ, ಹಣ್ಣು ಯಾತನ ಕೊಡಿಸ್ಮಂತೆ. ಹ್ಞೂ ಅಂಗಡಿ ಮನೆ ತಿಂಡಿ ಕಳಿಸಿಲ್ಲ ಅವರಪ್ಪ ಯಾ ಬೈತೈತಿ. ಅಂಗಡಿ ಮನೆ ತಿಂಡಿ ತಿಂದರೆ ನುಂಬಲ್ಲ ಏನಿಲ್ಲ ಅಂತೇಳಿ ಬೈತೈತಿ. ನಾತ್ರ ಅವನ ಹಣ್ಣು ಬತ್ತಾವಲ್ಲ ಅವ ಬೇಕಾದ್ರೆ ಕೊಡಿಸ್ಮಂತೆ. ಅಂಗಡಿ ಮನೆದು ಕುರ್ಕುರೆ ಚಾಕ್ಲೇಟ್ ಇಂಥ ಬೇಡವೇ ಬೇಡ ಸುಮ್ಕಿರು. ಹ್ಞೂ ಅಂಥವು ಚಾಕ್ಲೇಟ್ ಅವೆಲ್ಲ ತಿಂದರೆ ಅದೇ ರೂಢಿ ಆಗ್ತವೆ ಹುಡುಗರಿಗೆ, ಉಳ್ಕಲ್ ಆಗ್ತವೆ ಓಟನ್ನು. ನಾವು ಅದಕ್ಕೇನೆ ಬಿಸ್ಕೆಟ್ ಒಂದು ಬಿಟ್ರೆ ನಾವು ಇನ್ಯಾತೆ ಆತ ಕೊಡಲ್ಲ, ಹಣ್ಣು ಕೊಡ್ತೀನಿ ಅಷ್ಟೇ. ಆತನಿಗೆ ಸೇಬೆಹಣ್ಣ ದ್ರಾಕ್ಷಿಹಣ್ಣೆ ಆತನ ತೊಳೆದು ಕೊಯ್ ಕೊಡ್ತೀನಿ, ತಿಂತಾರೆ.
ಏ ಅದೇನೋ ನಿಜವೇನೆ, ಹುಡುಗರ್ಗೆ ಅಂಗಡಿ ಮನೆದು ರೂಢಿ ಮಾಡಿಬಿಟ್ರಿ ಅಯ್ಯಪ್ಪ ಬೋಲ್ ಕಷ್ಟ. ಆಗ್ಲಲ್ಲ ಹೋಗನ್ ಬಾ ಅಂಗಡಿಗೆ ಹೋಗನ್ ಬಾ ಅಂತ. ಹ್ಞೂ ಯಾತನ ಚಕ್ಲಿ ಪಕ್ಲಿ ಅಂತ ಕೊಡ್ಬೇಕು, ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಅಂತವ.
ಹ್ಞೂ ತತ್ತೆ ಅಪ್ಪಯ್ಯ ಒಂದು ಕಾಲು ಕೆ ಜಿ ಚಕ್ಲಿ ಕೋಡ್ಬಳೆ ಅಂಥವೆಲ್ಲ ತರುತ್ತೆ, ಖಾರ ಅಂತ ಒಂದು ಎರಡೆರಡು ಹಾಕ್ಕೊಡ್ತೀನಿ ಮಧ್ಯಾಹ್ನ ತಿಂತಾರೆ. ಹ್ಞೂ ಒಂದೆರಡು ಹಣ್ಣು ಖಾರ ಬಿಸ್ಕೆಟ್ ಅವ್ನು ಕೊಡ್ತೀವಿ ಅಂದರೆ ಇವು ಕುರ್ಕುರೆ ಅವು ಇವು ಇವನ್ನೆಲ್ಲ ಕೊಡ್ಸಕ್ಕೆ ಹೋಗಲ್ಲ. ಸುಮ್ಮನೆ ಕೆಮ್ಮು ಒಂದು ಈಟ ಏನಾನ ತಿಂದರೆ ಕೆಮ್ಮಾಗ್ಬಿಡುತ್ತೆ. ಅವ್ನು ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಮಂಗಾವತ್ತ, ಅದು ಕರೆದ ನಾನು ಯಾತ ಕೊಡಲ್ಲ ಎದ್ದು ಬಿದ್ದು.
ಅದ್ರಕ್ಕೆ ಯಾವ ತುಂಬಿರ್ತಾರೆ ಏನು, ಅದ್ರಕ್ಕೆ ಯಾವ ಪಟ್ನ ಮಾಡಿ ಹಾಕಿರ್ತಾರೆ ಏನಲ್ಲ, ನಮ್ಮ ಊಟಕ್ಕೆ ಗಾಳಿ ಆಡಲ್ಲ ಏನಲ್ಲ. ಹ್ಞೂ ಯಾವಾಗ ತುಂಬಿರ್ತಾರೆ ಏನೋ ಮಂಗಾಗುತ್ತೆ. ಹ್ಞೂ ಅವು ಯೋಸದಿಂದ ಪ್ಯಾಕ್ ಆಗಿರ್ತಾವು. ಹ್ಞೂ ಅವನ್ನೆಲ್ಲ ನೆನೆಸ್ಕೆಬಿಟ್ರೆ ತಿಂಬೋದೇ ಬೇಡ ಮಂಗಾಗುತ್ತೆ. ಹ್ಞೂ ಪಟ್ನದಾಗಳವ ಯಾತ್ರೂ ಏನು ಮಾಡೋಣ, ವಿದ್ಯುತ್ಕೋಸ್ಕರ ತಿನ್ಬೇಕಷ್ಟೆ. ಹ್ಞೂ ಅಂದ್ರೆ ಬೇಡ ಕಣಮ್ಮ ಹೇಳಮ್ಮ, ಸುಮ್ಮನೆ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಅಂತವ ತಾಂಬಂದು ಕೊಡ್ರಿ. ಹ್ಞೂ ಚೆನ್ನಾಗಿರೋ ಅಂಥವು ಬೇಕ್ರೆ ಚೆನ್ನಾಗಿರ್ತವೆ, ಫ್ರೆಶ್ ಆಗಿರೋವು.
ಹ್ಞೂ ಅದೇ ಮತ್ತೆ ತತ್ತೆ ತರಪ್ಪ ಒಂದು ಕಾಲು ಕಾಲು ಕೆ ಜಿ ತಂದರೆ ನಮಗೂ ಯಾವಾಗ ನಾನು ಹಿಂಗೆ ಸಾಯಂಕಾಲ ಹೊತ್ನಾಗ ನಮಗೂ ತಿಂಬಕ್ಕಾಗ್ತವೆ ಇವ್ರಿಗೂ ತಿಂಬಕ್ಕಾಗ್ತವೆ ಅಂತ ತರು. ತಿನ್ನಕ್ಕೆ ಕೋಡ್ಬಳೆ ಅಂತ ತಿಂಬಕ್ಕಾಗಲ್ಲ, ಖಾರ ಅವು ಕೊಟ್ಟರೆ ಹಿಂಗೆ ಇಕ್ಕೊಂಡು ತಿಂತಾರೆ. ಹ್ಞೂ ಇನ್ನು ಹಲ್ಲು ಸುಮಾರು ಅಗ್ಗಿ ಅಕ್ಕಿ, ಅದಕ್ಕೆ ನಾನು ಜಾಸ್ತಿ ಕೊಡಲ್ಲ. ಹ್ಞೂ ಗಟ್ಟಿ ಪದಾರ್ಥ ಜಾಸ್ತಿ ಕೊಡಲ್ಲ, ಒಟ್ಟಿನಾಗ ತಿಂತಾರೆ ಅಂತ.
ಇನ್ಮೇಲೆ ನನಗೇನು ಧೈರ್ಯ ಬಂತು ಕಣಮ್ಮ, ಇನ್ಯಾದ್ರಿಕೆ ಆಮೇಲೆ ನನಗೆ ಈಸ್ತೀನಿ ಒಂದಿಟ್ಟು ಮನಸ್ನಾಗ ಏನು ಒಂದಿಟ್ಟು ಹೆಂಗೆ ಮಾಡೋಣಮ್ಮ ಏನು ಮಾಡೋಣ ಈಗ, ನೀನು ದಿನ ಮಾಡಿಕ್ಕಾಗಲ್ಲ, ಯಾರು ಅದು ಹೆಂಗೆ ದಿನ ಮಾಡಿಕ್ತಾರೆ ಹೇಳಮ್ಮ. ಒಂದು ದಿನ ಸಂದ, ಎರಡು ದಿವಸ ಅಂದ ಬೇಡ, ಮೂರು ದಿವಸ ಅಂದ ಅಷ್ಟೇ ದಿನ ಮಾಡಿಕಮ್ಮ ಅಂತ ನಾನು ನಿನ್ನೂ ಕೇಳೋಕ್ಕಾಗಲ್ಲ. ಪಾಪ ನಿನಗೂ ಎರಡು ಹುಡುಗರು ಇದ್ದಾವೆ, ದಿನ ಮಾಡಿಕಮ್ಮ ಅಂತ ಹೇಳಿ ಬಂದರೆ ಹೆಂಗಾಗುತ್ತೆ ಏನು? ಇವಾಗ ಇವತ್ತು ಮಾಡಿರೋ ಸಾರು ಇನ್ನೂ ಎರಡು ದಿನ ಆಗಲಿ ಉಣ್ತೀವಿ, ಎರಡು ದಿನ ಸಾರು ಆಗಲಿ ಏನು ಒಂದಿಟ್ಟು ಅದ್ರ ಜೊತೆಗೆ ಮೊಸ್ರು ಇರುತ್ತೆ, ಎಮ್ಮೆ ಹಾಲು ಕರಿತೈತೆ, ಹಾಲು ಮಜ್ಜಿಗೆ ಮೊಸರು ಎಲ್ಲ ಇರುತ್ತೆ ಉಂಬೋದು. ಹ್ಞೂ ಸಾರೇನು ಎರಡು ಮೂರು ದಿನ ಉಣ್ಬೋದು. ಯಾತನ ಯಾವ್ದತ್ನಾಗ ಇಡ್ಲಿ ಪಡ್ಲಿ ತೊತ್ತೀನಿ ತಿಂತೀವಿ, ಹಂಗೆ ಮಾಡ್ತೀವಿ. ನಾನು ನನ್ನ ಮಕ್ಕಳು ಹೆಂಗೆ ಮಾಡ್ತೀವಿ ಅತ್ತ ಇಪ್ಪಟ್ಟು ಇಪ್ಪಟ್ಟು ಒಂಥರ ಧೈರ್ಯ ಬಂತು ಕಣಮ್ಮ ನನಗೆ.
ಯಾತ ಹೇಳ್ತಾ ಐತೆ ಬಸಣ್ಣಯ್ಯ, ಮಗಳು ಹುಂಚೆ ಸೀರುಳ್ ಸೊಪ್ಪು ಮಾಡಿದ್ಲಂತೆ, ಅದಕ್ಕೆ ಬೋಲ್ ಚೆನ್ನಾಗಿ ಮಾಡಿತ್ತು ಕಣಮ್ಮ. ಇವಾಗ ಒಂಥರ ಧೈರ್ಯ ಬಂತು, ನನ್ನ ಮಗಳು ಮಾಡಿರೋದು ಉಂಡಿದ್ಕೆ ಅಂತ ಚೆನ್ನಾಗಿ ಮಾಡಿತ್ತು. ಎಲ್ಲ ಎಷ್ಟು ಅಚ್ಚುಕಟ್ಟ ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಬದು, ಎಲ್ಲ ವರ್ಷ ಎಲ್ಲ ಎಂತ ಚೆನ್ನಾಗಿ ಮಾಡೈತಿ ಇವತ್ತು. ಚೆನ್ನಾಗಿತ್ತು ಸಾರು, ಉಂಬಕ್ಕೂ ಬೋಲ್ ಚೆನ್ನಾಗಿತ್ತು. ಇನ್ಮೇಲೆ ನನಗೊಂಥರ ಧೈರ್ಯ ಬಂದಂಗೆ ಆತ್ ಕಣಮ್ಮ. ಪಾಪ ಮುದ್ದೆ ಇರಬೇಕು. ಹ್ಞೂ ಬಸಣ್ಣಮ್ಗೆ ಪಾಪ ಮುದ್ದೆ ಇರಬೇಕು, ಇಲ್ಲ ಅಂದರೆ ಅದಕ್ಕೊಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗೋದು, ತಿಂಡಿ ತಿಂಬಕ್ಕಾಗಲ್ಲ. ಅದಕ್ಕೇನೆ ಹುಂಚೆ ಸಿಗುಳು ಸೊಪ್ಪು ಮಾಡಿದ್ಲಂತೆ ಮಗಳು, ಹುಂಚೆ ಸಿಗುರು ಕಿತ್ಕೊಂಬಂದಿತ್ತಂತೆ, ಮಾಡಿದ್ಲಂತೆ, ಚೆನ್ನಾಗಿತ್ತಂತೆ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತಂತೆ, ಒಂದು ಇಟ್ಟು ಖಾರ ಸೇನಾದಂಗೆ ಐತಂತೆ, ಒಂದು ಇಟ್ಟು ಖಾರ ಖಾರ ಆದಂಗೆ ಆಗಿತ್ತಂತೆ. ಹೆಂಗ ಚೆನ್ನಾಗಿತ್ತು ಕಣಮ್ಮ, ಅಷ್ಟರ ಮಟ್ಟಿಗೆ ಮಾಡಿದ್ರೆ ಸಾಕು ನನಗೆ ಅಂತೇಳಿ ಖುಷಿ ಪಡ್ತೈತಿ. ಇವಾಗ ಒಂಥರ ನನಗೆ ಧೈರ್ಯ ಬಂತು ಅಂತ. ಏ ಬಿಡು, ಮಾಡ್ತಾಳೆ ಅವಳೇನು, ಎಲ್ಲ ಮಾಡೋದು ಕಲ್ತಾಳೆ ಬಸಣ್ಣ. ಏ ನೀನೇನೇನು ಚಿಂತೆ ಮಾಡಬೇಡ, ಹ್ಞೂ ಸುಮ್ಕಿರು. ಅವಳು ಯಪ್ಪ ಭಾರಿ ಇದ್ದಾಳೆ ಇವಳು ಅಂಜಿ. ಹ್ಞೂ ಎಲ್ಲ ಹೇಳ್ತಾಳೆ ಅವಳಿಗೆ, ಫೋನ್ ಮಾಡಿ ಫೋನ್ ಮಾಡಿ ಎಲ್ಲ ಮಾತಾಡ್ತಿರ್ತಾಳೆ.
ಮಾತಾಡ್ಲೇಳು ಬಿಡಮ್ಮ. ಹ್ಞೂ ಯಾಕನ ಹೇಳ್ಕೊಂಬೇಳಿ ಪಟ್ಟೆ, ನನಗೇನು ಧೈರ್ಯ ಬಂದೈತೆ. ಯಾರು ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ಅವಳು ಎಲ್ಲಾನ ಹಾಳಾಗೋಗ್ಲಿ, ನಾನು ಕೇಳಲ್ಲ. ಹ್ಞೂ ಅವಳು ಮಾಡಿರೋ ಇದಕ್ಕೆ ಥೂ, ನಾನು ಅವಳ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಮ್ಮ. ಅವಳು ಮಾಡಿರೋದು ಅದು ಮಾಡಿರೋದೆಲ್ಲ ನೆನೆಸಿಬಿಟ್ರೆ ನನಗೆ ದೇವರಾಣೆಗೆ ಅಷ್ಟಿಷ್ಟು ನನಗೆ ಬೋಲ್ ಬೇಜಾರಾಗ್ಬಿಟ್ಟೈತಿ. ಥೂ ತೆಗಿ, ಏನಂದ್ರೆ ಮುಂದೋಗ್ಲು ಮಾತಾಡಿಸ್ಬಾರ್ದು. ನನಗೆ ಪಟ್ಟು ಧೈರ್ಯ ಬಂದಂಗೆ ಆತು ಕಣಮ್ಮ. ಅಷ್ಟೇನಾ ಅಮ್ಮ, ನಾನು ಇನ್ಯಾರ ತಲೆ ಕೆಡ್ಸ್ಕೊಂಬಕ್ಕೋಲ್ಲ.
ಏ ಬಿಡು, ತಲೆ ಕೆಡಿಸಿಬಿಡು ಸಾಕೆ, ನಿಪಟೇನು ಮಾಡಕ್ಕೆ ಕಲ್ತಾಳೆ ಅವಳೆಲ್ಲ. ಅವ್ರ ಅತ್ತಿಗೆ ತಾಗಿರಲಿ, ಅಲ್ಲಿ ಕಾಪ್ರ ಮಾಡಲಿ ಗೊತ್ತಾಗುತ್ತೆ. ಅದೇ ನಾನು ಹೇಳ್ತಾ ಇರೋದು. ಹ್ಞೂ ಅವ್ರ ಅತ್ತಿಗೆ ಕಾಪ್ರ ಮಾಡಲಿ ಗೊತ್ತಾಗುತ್ತೆ, ಅಲ್ಲಿದ್ದು ಎಲ್ಲ ನಾನು ಬೋಸ್ಲಿ ಗೊತ್ತಾಗುತ್ತೆ. ಹ್ಞೂ ಆಯಮ್ಮ ಸೇನಕ್ಕಿಲ್ವಂತೆ ತಾಳಿ. ಹ್ಞೂ ಅವರು ಎಲ್ಲ ಕೈ ಅನ್ಸಿ ಬದುಕು ಎಲ್ಲೋದ್ರೇನೆ ಯಾರೇ ನೆನ್ಕೊಂಡ್ರು ಸಿಕ್ಕಲ್ಲ ಯಾವ ಮನೆಯಾಗನು. ಹ್ಞೂ ಎಲ್ಲಿರ್ಬೇಕು ಅಲ್ಲಿದ್ರೆ ಬೆಲೆ ಅಂತ ಗೊತ್ತಾಗಬೇಕು. ಏ ಅವಳಂದ್ರೆ ಬದಲಾಗಲ್ಲ. ಯಪ್ಪ ಯಪ್ಪ ಯಪ್ಪ, ಅಷ್ಟು ಅಂದರೆ ಅಷ್ಟು ಮನಸ್ನಾಗ ವಿಷ ತುಂಬ್ಕೊಂಡವಳೆ. ಹ್ಞೂ ಅಯ್ಯಪ್ಪ, ಹಾಲು ಕುಡ್ದು ವಿಷ ಕಕ್ಕ ಅಂತಾಳೆ ಅವಳು. ಅಯ್ಯಪ್ಪ, ಬೋಲು ಒಳ್ಳೆಳಲ್ಲ ಮಾತಾಯಿ ನೀನು ಏನೇನು ಅವಳು ಒಳ್ಳೆಳಲ್ಲ. ಚೌಡಮ್ಮನ ಬುದ್ಧಿ ರಾಣಿ ಮಾತ್ರ ಇಷ್ಟ ಆಗಲ್ಲ.
ಏ ಏನಾನ ಮಾಡ್ಕೊಂಬಿಡಲ್ಲ, ನಾನು ಇಪ್ಪಟ್ಟು ತಲೆ ಕೆಡ್ಸ್ಕೊಂಬಲ್ಲ ಅಷ್ಟೇ, ನನ್ನ ಪಾಡಿಗೆ ನಾನು ಇರ್ತೀನಿ.
ಮಗಳು ಮುದ್ದೆ ಅನ್ನ ಸಾರು ಎಲ್ಲ ಮಾಡಿದ್ಲಂತೆ, ಚೆನ್ನಾಗಿತ್ತಂತೆ. ಉಂಡು ಬಂದು ನಮ್ಮ ಬಸಣ್ಣ ಮಾಮಂತೂ ಖುಷಿಯಾಗೈತೆ. ಇನ್ಮೇಲೆ ನನಗೆ ಧೈರ್ಯ ಬಂತು, ಈ ಪಟ್ಟೆ ಹೆದ್ರಿಕೆ ಮಲಾಳು ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ. ಇಷ್ಟು ಒಂದಿಟ್ಟು ಮುದ್ದೆದು ಯೋಚನೆ ಮಾಡೋದು. ಅವಳು ಹೋದ್ರೆ ಮುದ್ದೆ ಮಾಡಿಕ್ಕರೆ ಯಾರಲ್ಲ, ಯಾರೇ ಆಗಲಿ. ಈಗ ನಾನಾಗಲಿ ಎರಡು ದಿವಸ ಕೊಡ್ತೀನಿ. ಈಗ ನಾನು ಒಂದು ವಾರಗಟ್ಟಲೆ ಹದಿನೈದು ದಿವ್ಸಗಟ್ಟಲೆ ಊರಿಗೆ ಹೋದರೆ ಅವಾಗ ಯಾರು ಕೊಡ್ತಾರೆ ಇವ್ರಿಗೆ? ಹ್ಞೂ ಅವ್ರನ್ನು ದಿನ ಕೇಳೋಕ್ಕಾಗಲ್ಲ ಬೇರೆಯವ್ರ ಮನೆಗೆ, ದಿನ ನಾ ಹೆಂಗೆ ಕೇಳೋಣ ಅಂತ ಅವ್ರಿಗೂ ಅನ್ನಿಸ್ತಾ ಇರುತ್ತೆ. ಅದಕ್ಕಾಗಿ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.